ರಾಯಚೂರು ಜಿಲ್ಲೆ Lingasuguru ತಾಲೂಕು ಆನೆಹೊಸೂರು ಗ್ರಾಮದಲ್ಲಿ ಸನ್ಮಾನ ಮಾಡಲಾಯಿತು. ಬೆಂಗಳೂರು ತಂಡದ ಮೇಲೆ ರಾಯಚೂರು ಕಬಡ್ಡಿ ಬಾಲಕಿಯರ ಭರ್ಜರಿ ಗೆಲುವು. ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ 14 ವರ್ಷ ಒಳಗಿನ ವಿದ್ಯಾರ್ಥಿನಿಯರು ಕರ್ನಾಟಕ ಸರ್ಕಾರ ನಡೆಸುವ ಮಿನಿ ಒಲಿಂಪಿಕ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಪ್ರಥಮ ಪಂದ್ಯದಲ್ಲಿ ಬೆಂಗಳೂರು ನಗರದ ತಂಡವನ್ನು 30.20 ಅಂಕಗಳಿಂದ ಸೋಲಿಸಿ ಮುಂದಿನ ಹಂತಕ್ಕೆ ಆಯ್ಕೆ ಆಗಿದ್ದಾರೆ ಮಕ್ಕಳು ಎಂದು ತರಬೇತಿದಾರರು ಸಂಗಣ್ಣ ಬಾಗೇವಾಡಿ ಶಿಕ್ಷಕರು ತಿಳಿಸಿದ್ದಾರೆ. ಮತ್ತು ಈ ತಂಡದಲ್ಲಿ ರಾಯಚೂರು ಜಿಲ್ಲೆಯ ವಿವಿಧ ತಾಲೂಕಿನ ಬಾಲಕಿಯರು ಭಾಗವಹಿಸಿದ್ದಾರೆ. ಜಿಲ್ಲಾ ಮಟ್ಟದ ತಂಡಕ್ಕೆ ತರಬೇತಿಯನ್ನ Lingasuguru ತಾಲೂಕಿನ ಆನೆಹೊಸೂರು ಗ್ರಾಮದಲ್ಲಿ ನಡೆಸಲಾಯಿತು. ಹಾಗೂ ಇಲ್ಲಿಯವರೆಗೆ 90 ಜನ ಬಾಲಕರು ಮತ್ತು ಬಾಲಕಿಯರು ಆಟಗಾರರನ್ನ ರಾಜ್ಯ ಮತ್ತು ರಾಷ್ಟ್ರಮಟ್ಟಕ್ಕೆ ಕಳಿಸಿದ ಹೆಗ್ಗಳಿಕೆ ತರಬೇತಿದಾರ ಸಂಗಣ್ಣ ಬಾಗೇವಾಡಿ ಶಿಕ್ಷಕರದಾಗಿದೆ. ಶ್ರಮ ವಹಿಸಿದ್ದಾರೆ. ಸದೃಢ ದೇಹದಲ್ಲಿ ಸದೃಢ ಮನಸ್ಸು ಎಂಬ ಗಾದೆಯಂತೆ ಕ್ರೀಡೆಗಳು ವಿದ್ಯಾರ್ಥಿ ಜೀವನಕ್ಕೆ ಅತ್ಯಗತ್ಯ. ಕೆಲವು ಶೈಕ್ಷಣಿಕ ಜ್ಞಾನ ಮಾತ್ರವಲ್ಲ, ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯವೂ ವಿದ್ಯಾರ್ಥಿಯ ಸಮಗ್ರ ಬೆಳವಣಿಗೆಗೆ ಮುಖ್ಯ. ಕ್ರೀಡೆಗಳು ಈ ಎರಡು ಅಂಶಗಳು ಬೆಳವಣಿಗೆಗೆ ಅತ್ಯುತ್ತಮ ಸಾಧನೆಯಾಗಿದೆ ಎಂದು ಸಂಗಣ್ಣ ಬಾಗೇವಾಡಿ ಶಿಕ್ಷಕರು ಹೇಳಿದರು. ಮಂಗಳವಾರ ಸಂಜೆ 7:30ಕ್ಕೆ ರಾಯಚೂರು ಜಿಲ್ಲೆ Lingasuguru ತಾಲೂಕಿನ ಆನೆಹೊಸೂರು ಗ್ರಾಮದಲ್ಲಿ ಮೊನ್ನೆ ಬೆಂಗಳೂರಿನಲ್ಲಿ ನಡೆದ ಬಾಲಕಿಯರ ಮಿನಿ ಒಲಿಂಪಿಕ್ಸ್ ಕಬಡ್ಡಿ ಕ್ರೀಡಾಕೂಟದಲ್ಲಿ ಆನೆಹೊಸೂರು ಗ್ರಾಮದ ನಿವೃತ್ತ ದೈಹಿಕ ಶಿಕ್ಷಕರಾದ ಶ್ರೀ ಸಂಗಪ್ಪ ಬಾಗೇವಾಡಿ ಗುರುಗಳ ಮಾರ್ಗದರ್ಶನದಲ್ಲಿ ಆನೆಹೊಸೂರು ಗ್ರಾಮದ ಮೇಘಾ ಎಚ್ ಬಂಡರ್ಗಲ್, ಅಪ್ಸನಾ ನಗಾರಿ, ಹನುಮಂತಿ ಚಲುವಾದಿ, ಗದೆಮ್ಮ ತಳ್ವಾರ್, ಮಂಜುಳಾ ತುಪ್ಪದೂರ್, ಸಮ್ರೀನ್ ಎಲೆಗಾರ್ ಇವರೆಲ್ಲ ಆಯ್ಕೆಯಾಗಿದ್ದ ಸಲುವಾಗಿ ಗ್ರಾಮದ ಹೆಸರು ಉತ್ತುಂಗಕ್ಕೆ ಕೊಂಡೊಯ್ದ ಪರಿಣಾಮ ಗ್ರಾಮದ ಕನ್ನಡಪರ ಸಂಘಟನೆ ಮತ್ತು ಗ್ರಾಮದ ಗುರು ಹಿರಿಯರು ಎಲ್ಲ ಕಬಡ್ಡಿ ಮಹಿಳಾ ಕ್ರೀಡಾ ಆಟಗಾರರಿಗೆ ಸನ್ಮಾನಿಸಿ ಗೌರವಿಸಿದರು. ವರದಿ ನಜೀರ್ ಅಹ್ಮದ್ ಟೈಲರ್, Kanaka TV, Lingasugur.
ತರಬೇತಿಗೆ ಕರೆದಿದ್ದಾರೆ. ಈ ಅಮ್ಮ ಅಲ್ಲಿ 10 ದಿವಸದಲ್ಲಿ ಒಳ್ಳೆ ರೈಡಿಂಗ್ ಮಾಡಿ, ಒಳ್ಳೆ ಕ್ಯಾಚ್ ಮಾಡಿ, ಅವರ 40 ಜನರಲ್ಲಿ ಮಿತಿ ಮೀರಿ ಆಡಿದಾಗ ಈ ಅಮ್ಮ ರಾಷ್ಟ್ರ ಮಟ್ಟದ ಕಬಡ್ಡಿಗೆ ಆಯ್ಕೆಯಾಗುತ್ತಾರೆ. ಈ ಸಿಸ್ಟಮ್ಸ್ ನಲ್ಲಿ ನಾವು ಹೊರಟಿದ್ದೇವೆ. ನಿಮ್ಮ ಮಕ್ಕಳನ್ನ ಕಳಿಸ್ರಿ, ಯಾರು ಇರ್ಲಿ, ಸಾಯಂಕಾಲ ಒಂದು ತಾಸು ಆಡ್ಲಿ. ಸೇರುವವರೆಗೂ ನನ್ನ ದೇಹ ಮಣ್ಣು ಸೇರುವವರೆಗೂ ನಾ ಕಬಡ್ಡಿ ಬಿಡಲ್ಲ. ನಮ್ಮೂರಿನ ಮಕ್ಕಳಿಗೆ ಕಬಡ್ಡಿ ಕಲಿಸ್ತೀನಿ. ಬಂದವರನ್ನ ಮಾತ್ರ ನಾನು ಅಪ್ಪಿಕೊಂಡು ನನ್ನ ಹೆಗಲ ಮೇಲೆ ಕುಂದಿಸ್ಕೊಂತೀನಿ. ಅವ್ರಿಗೇನು ಹೆಣ್ಣು ಮಕ್ಕಳಿಗೆ ಒಂದು ಕೂದಲು ಎಳಿ ಕೊಂಕಾಗಲಾರ್ದಂಗೆ ನೋಡ್ಕೊಂತೀನಿ. ಅವ್ರ ಮಾನ ಅಪಮಾನದ ಜವಾಬ್ದಾರಿ ನಂದು.
ಅವ್ರಿಗೆ ಏನಾರ ಆದ್ರೂ ನನ್ನ ಆಸ್ತಿ ಹಾಳಾದ್ರೂ ಪರವಾಗಿಲ್ಲ, ನಾನು ಸತ್ಯದಿಂದ ಹೇಳ್ತೀನಿ, ಯಾರೇ ಮಕ್ಕಳು ಬಂದ್ರು ಕೂಡ ನಾನು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನನ್ನಿಂದ ಇದೆ ನನ್ನ ಊರು ಅಂತ ತಿಳ್ಕೊಂಡು ನಾ ಬಹಳ ಖುಷಿಯಾಗಿ, ಅಗ್ನಿ ಖುಷಿ, ನನಗೇನು ಬೇಕಾಗಿಲ್ಲ, ಕಬಡ್ಡಿ ಒಂದಿದ್ರೆ ಸಾಕು ನಮ್ಗೆ. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಬಹಳ ಮಾತಾಡಿದೆ, ಟೈಮ್ ಆಯ್ತು ಅನ್ಸುತ್ತೆ. ಅದು ನಾನು ನಮ್ಮ ಮಕ್ಕಳನ್ನ ನೋಡಿ ಇಷ್ಟು ಖುಷಿ ಪಟ್ಟಿದೆ. 31 ಜಿಲ್ಲೆದವರು ಎಲ್ಲರೂ ಸೋತು ಶರಣಾಗತಾಗಿ ಹೋಗಿದ್ದಾರೆ. ಏನ್ರಿ ಇವತ್ತು ಬಂದಿದ್ದೀರಿ, ಎಂತ ಟೀಮ್ ಹೊಡೆದ್ ಬಿಟ್ರಿ. ಇನ್ನು ಎರಡು ಟೀಮ್ಗಳು ನಾವು ಒಂದೊಂದು ಎರಡೆರಡು ಪಾಯಿಂಟ್ಲೆ ಸೋತೀವಿ. ಯಾಕಂದ್ರೆ ಮಕ್ಕಳಿಗೆ ಶಕ್ತಿ ಕಡಿಮೆ ಆಯ್ತು, ಬುದ್ಧಿಶಕ್ತಿ ಕಡಿಮೆ ಆಯ್ತು, ಸಾಮರ್ಥ್ಯನೂ ಕಡಿಮೆ ಆಯ್ತು. ತಬ್ಬಿಬ್ಬಾದ್ರು ಅದು ಲೈಟಿನ ಇದಕ್ಕೆ ಸ್ವಲ್ಪ ತಬ್ಬಿಬ್ಬಾಗಿ ಅದು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ನಾವು ಸೋತಿದ್ದೇವೆ. ಪ್ರೋ ಕಬಡ್ಡಿಗೆ ಹೋಗಲ್ತನ ನನ್ನ ಉಸಿರು ಬಿಡಂಗಿಲ್ಲ. ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ನಾವು ಹೋಬಳಿ ಮಟ್ಟ ಆಡಂಗಿಲ್ಲ, ತಾಲೂಕು ಮಟ್ಟ ಆಡಂಗಿಲ್ಲ, ಜಿಲ್ಲಾ ಮಟ್ಟ ಆಡಂಗಿಲ್ಲ. ಏನಿದ್ರು 4 6, 4 ಅಂದ್ರೆ ರಾಜ್ಯ ಮಟ್ಟ, 6 ಅಂದ್ರೆ ರಾಷ್ಟ್ರ ಮಟ್ಟ. ಹಾಗಾಗಿ ನಾವು ಇಲ್ಲಿ ತನಕ ಈ ವ್ಯವಸ್ಥೆಯನ್ನ ಮಾಡ್ಕೊಂಡು ಬಂದಿದ್ದೇವೆ. ಇಲ್ಲಿ ನಮಗೆ ಸಾಕಷ್ಟು ಮಂದಿ ಡಿಮಾಂಡ್ ಮಾಡಿದ್ದಾರೆ, ಅಲ್ಲ ನಮ್ಮನ್ನು ಯಾಕೆ ಕೇಳಿಲ್ಲ, ಡ್ರೆಸ್ ತರ್ತಿದ್ದೇವೆ ನಾವು. ನಮ್ಮ ಈಗಿರುವ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಇಂಥ ಡ್ರೆಸ್ ಅವರೇ ಕೊಡಿಸ್ತೀವಿ ಅಂತ ಹೇಳಿದ್ರು. ನಾನಂದೆ ಹಣ ತುಂಬಾ ಖರ್ಚಾಗುತ್ತೆ, ಬೇಡ ಇರ್ರಿ ಅಂದ್ರು. ದೇವರು ಅವ್ರಿಗೆ ಒಂದು ಅವಕಾಶ, ದುಡ್ಡಿನ ಅವಕಾಶ ಉಳಿಸಿ ಸರ್ಕಾರನೇ ಈ ಡ್ರೆಸ್ ಅನ್ನ ಕೊಟ್ಟಿದ್ದಾರೆ. ನಮಗೂ ಕೂಡ ಕೊಡ್ತಾರೆ ಡ್ರೆಸ್, ನೀವು ಕೋಚ್. ಈ ರೀತಿಯಾಗಿ ನಮ್ಮೂರಿನ ಕಬಡ್ಡಿ ಬೆಳೆದಿದೆ. ನಿಮ್ಮ ಮಕ್ಕಳನ್ನ ಬಿಡ್ರಿ, ಒಂದು ಹೆಸರಿಗಾಗಿರೋಣ, ಸತ್ತೋಗ್ಬಿಡ್ತೀವಿ ಎಲ್ಲರೂ ಒಂದ್ ದಿವಸ. ನಾವು ಸತ್ರು ಕೂಡ ನಮ್ಮ ಚಿತ್ರ ಮತ್ತು ನಮ್ಮ ಹೆಸರು ಹಾರಿಸಲಿ ಅಂತ ಹೇಳಿ ಕೇಸಿ ಮತ್ತೆಲ್ಲರ ಮಕ್ಕಳನ್ನ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ನಾಳಿಂದನ ಪ್ರಾರಂಭ ಮಾಡ್ರಿ. ನಾನು ಮಾತಾಡಕತ್ತಿದ್ರ ನಮಗೂ ಈ ಕಡೆ ಪರು ಇರೋದಿಲ್ರಿ. ಬಹಳ ಜನ ಅಂತಿರ್ತಾರೆ, ಬಾಗೇವಾಡಿ ಸರಿಗೆ ಮೈಕ್ ಕೈಯಾಗ ಕೊಡಂಗಿತ್ತಂದ್ರೆ ಟೈಮ್ ಹೇಳ್ಕೊಡ್ರಿ ಅಂತ. ಎಮ್ಮಿ ನೀರಿಗೆ ಬಿಡಬಾರ್ದು, ಸಂಗಪ್ಪ ಮಾಸ್ಟರ್ನ ಕಬ ಭಾಷಣಕ್ಕಾಗಿ ನಾ ಯಾಕೆ ಓದ್ತೀವಿ ಅಂತ ಹೇಳಕತ್ತೀನಿ ಅಂದ್ರೆ ಇದು ಹೇಳ್ಬೇಕಾಗಿ.
ಏನಾರ ತಪ್ಪಿದ್ರೆ ನೀವು ಕ್ಷಮಿಸ್ಬೇಕು. ಯಾಕಂದ್ರೆ ಮಕ್ಕಳ ಉಲ್ಲಾಸದಿಂದ ನಾನು ಮಾತಾಡಕತ್ತೀನಿ. ಏನಪ್ಪ ಅಂದ್ರ ಇವತ್ತ ಸರ್ ಇರ್ಬೋದು, ಮಕ್ಕಳು ಇರ್ಬೋದು, ಬಹಳ ಉಲ್ಲಾಸದಿಂದ ನಮ್ಮೂರ ಹೆಸರು ತಂದಾರ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಇನ್ನೊಂದು ಏನಪ್ಪ ಅಂದ್ರ ನಮ್ಮೂರಿನಿಂದ ಹೆಸರು ಬರ್ಬೇಕಾದ್ರ ಸಂಗಪ್ಪ ಸರ್ ಎಲ್ಲರ ಹೇಳಿ ರಕ್ಷಿ ಹನುಮಂತಣ್ಣ ಅಂತ ಹೇಳಿದ್ರಲ್ಲ, ಇವತ್ತು ಅವರೇ ನಮ್ಮ ಊರಿಗೆ ಹೆಸರು ತಂದಾರ ಅಂತ ನಾನು ಹೇಳಕ್ ಬಯಸ್ತೇನೆ. ಅವರೆಲ್ಲರೂ ಇಲ್ಲಿ ಯಾರು ನಮ್ಮ ಕೋನವ್ರ ಸಂಗಪ್ಪ ಸರ್ ಬರಕ. ಮತ್ತೆ ಇನ್ನೊಂದು ಏನಪ್ಪ ಅಂದ್ರ ಕಲ್ಲಲ್ಲಿ ಶಿಲೆ ಆಗ್ಬೇಕಾದ್ರ ಸುತ್ತಿಗೆ ಶಾಣದ ಏಟಿಗೆ ಅಂಜಿ ಗುಡಿಯಲ್ಲಿ ಮೂರ್ತಿ ಅಂತ ಹೇಳ್ತಾರಪ್ಪ, ಅವೇನು ಮಾತಾಡ್ತಾನ ಅಂತ ನಮ್ಮ ಮಾವರು ಹೇಳಿದ್ರು. ನನಗೆ ಮಾತಾಡೋದ ಗೊತ್ತಿಲ್ಲ, ನನಗೇನು ಬಂದು ಮಾತಾಡಕತ್ತೀನಿ. ಮಕ್ಕಳ ಉಲ್ಲಾಸದಿಂದ ನಿಮ್ಮ ಮಕ್ಕಳಿರ್ಲಿ ನಮ್ಮ ಮಕ್ಕಳಿರ್ಲಿ ಕಳಿಸಲೇಬೇಕು, ಒಂದು ಹೆಸರು ಕೀರ್ತಿ ಉಳಿಸಲೇಬೇಕು. ಎಲ್ಲರಿಂದ ಆಗಲ್ಲ, ಕಲ್ಲು ಅಳದಾಗ ಮೂರ್ತಿ ಆಗುತ್ತಂತಲ್ಲ, ಅದಂಗ ಕಳಿಸಬೇಕು. ನಮ್ಮ ಮಕ್ಕಳು ಯಾರು ಹೆಂಗಿರ್ತಾರೋ ಗೊತ್ತಿಲ್ಲ, ತಾವಾಗಿ ತಾವಾಗಿ ಅಳಂತ ಹಂತ ಹಂತವಾಗಿ ಬರ್ತಾರ. ನಮ್ಮ ಊರ ಹೆಸರು ತರಲಿ, ನಮ್ಮ ಮನೆ ಹೆಸರು ಎಲ್ಲ ಬಾಳೆಂದು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ನನ್ನ ಏನೇ ತಪ್ಪಿದ್ರೆ ಕ್ಷಮಿಸಿ.
ಎಲ್ಲ ಅಲ್ಲಿ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಕಬಡ್ಡಿ ಆಟದಲ್ಲಿ ಪ್ರಪ್ರಥಮ ಬಾರಿಗೆ ಬೆಂಗಳೂರಿನಲ್ಲಿ ವಿಜಯಶಾಲಿಯಾಗಿ ಆನವಸೂರು ಗ್ರಾಮಕ್ಕೆ ಬಂದು ಮೊದಲನೇ ಬಾರಿಗೆ ಬಂದಿರೋದ್ರಿಂದ ಆ ಮುದ್ದು ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಈ ಮಕ್ಕಳ ಗುರುಗಳನ್ನದೇ ನಮ್ಮೆಲ್ಲರ ಗುರುಗಳಂತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಸಂಗಪ್ಪ ಸರ್ ಅವರ ಪಾದಗಳೆಲ್ಲ ಗುರು ಇರಬೇಕು ಅಂತಂದ್ರೆ ನಮ್ಮ ಪರಿಶ್ರಮ ಇದ್ರೆ ಮಾತ್ರ ಇಂದ ಗುರು ನಮ್ಗೆ ಸಪೋರ್ಟ್ ಮಾಡ್ತಾನೆ. ಆ ಪರಿಶ್ರಮ ಈ ಮಕ್ಕಳಲ್ಲಿ ಕಂಡಿದೆ. ಆ ಪರಿಶ್ರಮವನ್ನು ನಾನು ಯೂಸ್ ಮಾಡ್ಕೊಂಡು ಈ ರಾಜ್ಯದಲ್ಲಿ, ಕೇಂದ್ರದಲ್ಲಿ ನಮ್ಮ ಆನೆಹೊಸೂರಿನ ಹೆಸರು ಅತಿ ಉತ್ತುಂಗಕ್ಕೆ ಒಯ್ದೇ ಒಯ್ಬೇಕಂತಕ್ಕಂಥ ಭಾವನೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ಏಕೈಕ ಶಿಕ್ಷಕ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಯಾರು ಇದ್ರೆ ಅದು ಸಂಗಪ್ಪ ಸರ್ ಅಂತಕ್ಕಂಥದ್ದನ್ನ ರಾಜರೋಷವಾಗಿ ಹೇಳ್ಬೇಕಾಗ್ತಿದೆ ಬಂಧುಗಳೇ. ಇವತ್ತು ನಾವು ಬೆಳಗ್ಗೆ ಟೈಮ್ ಸರಿ ಎದ್ದೇಳ್ಬೇಕಾದ್ರೆ ಆಗಲ್ಲ. ಅವ್ರು 4 ಗಂಟೆಗೆ ಸಿಟಿ ಹೊಡಿತಿರ್ತಾರೆ ಆ ಮುದ್ದು ಮಕ್ಕಳನ್ನು ಕರ್ಕೊಂಡು. ಅವರ ಪರಿಶ್ರಮ ಮಕ್ಕಳಲ್ಲಿ ಬೇಜಾರು ಯಾವುದೇ ತಾರದೆ ಅವರ ಗುರಿ ನೀವು ಗೆಲ್ಲಬೇಕಮ್ಮ ಅಂತಕ್ಕಂಥ ಒಬ್ಬ ಹೊಲದಲ್ಲಿ ಮನುಷ್ಯ ಕೆಲಸ ಮಾಡ್ತಿರ್ತಾನೆ ದಶರಥ್. ಅಲ್ಲಿ ಗುಡ್ಡದಿಂದ ಹಿಂಗ ಹೋದ್ರೆ 10 ಕಿಲೋಮೀಟರ್ 20 ಕಿಲೋಮೀಟರ್ ಇರ್ತದೆ. ಅವನ್ ಏನ್ ಮಾಡ್ತಾನಪ್ಪ ಅಂತಂದ್ರೆ ದಶರಥ್ ಮಾಂಜಿ ಅಂತೇಳಿ ಬಿಹಾರದವರು ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥ ಮನುಷ್ಯ. ನೋಡಿ, ಈ ಗುಡ್ಡವನ್ನು ಸೀಳಿ ಬಿಡಿ, ಇಲ್ಲಿ ರಸ್ತೆವನ್ನು ಮಾಡಿದ್ರೆ ನಾವು.
ಇವತ್ತು ರಾಜ್ಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡುವ ಒಂದು ಆಟದಲ್ಲಿ ಇವತ್ತೊಂದು ಯಶಸ್ವಿ ಗಳಿಸಿ ಈ ಒಂದು ಪತ್ರಿಕೆ ಮಾಧ್ಯಮ ಟಿವಿಯಲ್ಲಿ ಈಗಾಗಲೇ ಸುದ್ದಿ ಹರಿದಾಡ್ತಾ ಇದೆ. ಅದಕ್ಕಾಗಿ ಮೊದಲನೇದಾಗಿ ನಾನು ಎಲ್ಲ ಮುದ್ದು ಮಕ್ಕಳಿಗೆ, ಶಿಕ್ಷಕರಿಗೆ, ಮತ್ತೊಮ್ಮೆ ಗ್ರಾಮದ ಗುರು ಹಿರಿಯರೇ, ಇವರೆಲ್ಲ ಸಮ್ಮುಖದಲ್ಲಿ ಅವರಿಗೆ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಇವತ್ತು ಸಾಧನೆ ತಾನಾಗೆ ಬರೋದಿಲ್ಲ, ಯಶಸ್ಸು ತಾನಾಗೆ ಬರೋದಿಲ್ಲ. ಶ್ರಮ ಬೇಕು, ಶ್ರಮದಿಂದ ತ್ಯಾಗ ಬೇಕು, ತ್ಯಾಗದಿಂದ ಬೇಕು. ನಾವು ಮನೆಯವರು ಇವತ್ತು ನಾವು ಒಬ್ಬ ಶಿಕ್ಷಕನ ಹತ್ರ ಏನು ಶಕ್ತಿ ಇರುತ್ತಂದ್ರೆ, ಒಬ್ಬ ಶಿಕ್ಷಕರ ಹತ್ರ ಏನು ಒಂದು ಅದು ಕಲ್ಲನ್ನ ಶಿಲೆಯಾಗಿ ಮಾಡ್ತಕ್ಕಂಥ ಕೆಲಸ ಅದು ಯಾರು ಇರ್ತದೆ ಅದು ಶಿಕ್ಷಕರಲ್ಲಿ ಮಾತ್ರ ಅಂತ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಬಿಡೋಣ, ಇವೆಲ್ಲ ಹಾಕೊಂಡಂತ ಮಕ್ಕಳು ಡ್ರೆಸ್ ನಾವು ನೀವು ಕೊಟ್ಟಿದ್ದಲ್ಲ. ಇವರು ಹೋಗಿ ಇವರು ತಮ್ಮ ಶ್ರಮವನ್ನು ಆ ಕಣದಲ್ಲಿ ತೋರಿಸಿದಾಗ ಕರ್ನಾಟಕ ಸರ್ಕಾರ ಕ್ರೀಡಾ ಇಲಾಖೆ ಅವ್ರಿಗೆ ಇವತ್ತು ಈ ಡ್ರೆಸ್ ಅನ್ನು ಹಾಕಿ ಕೊಟ್ಟಿರ್ತೈತೆ. ನೋಡಿ, ಅವರ ಸ್ಕ್ಯಾನರ್ ಇದೆ, ಅವ್ರ ಫೋಟೋ ಇದೆ, ಶೂಸ್ ಇದೆ, ಅವ್ರ ಸಿಸ್ಟಮ್ ಇದೆ. ಈಗ ಅವರು ಅಖಾಡಕ್ಕೆ ಇಳಿದು ಬಿಟ್ಟಿದ್ದಾರೆ.
ಈಗ ಅವರು ಅಖಾಡಕ್ಕಿಳಿದಾರೆ. ಇದೇ ಪ್ರಯತ್ನ ಸತತವಾಗಿ ಮಾಡಿದ್ರೆ ನಾವು ಅನಾಸೂರು ಟೀಮ್ ನ ಪ್ರೊ ಕಬಡ್ಡಿಯಲ್ಲಿ ನೋಡೋದು ಬಹಳ ದಿನ ದೂರ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊದಲನಾಗಿ ಗ್ರಾಮದ ಎಲ್ಲಾ ಗುರು ಹಿರಿಯರಿಗೆ ಧನ್ಯವಾದವನ್ನು ತಿಳಿಸ್ಬೇಕಾಗತ್ತ. ಯಾಕಂದ್ರೆ ತಾವು ಇವತ್ತು ನೋಡಿ ಪ್ರತಿಯೊಬ್ಬರಿಗೆ ಕರೆಯಕ್ ಸಾಧ್ಯ ಇಲ್ಲ. ಯಾವುದೇ ಕಾರ್ಯಕ್ರಮ ಮಾಡ್ಲಿ, ಏನ ಮಾಡ್ಲಿ, ಒಂದು ವಾಟ್ಸಾಪ್ ಮುಖಾಂತರ ಪ್ರತಿ ಕಾರ್ಯಕ್ರಮ ಆನೆಹೊಸೂರು ಗ್ರಾಮದಲ್ಲಿ ಯಾವುದೇ ಕಾರ್ಯಕ್ರಮ ಇರ್ಬೋದು, ಅದಕ್ಕೆ ತಾವು ಮೊದಲು ಗೌರವ ಕೊಡ್ತಿರಲ್ಲ, ತಮಗೆ ಮತ್ತೊಮ್ಮೆ ನಾನು ಅನಂತ ಅನಂತ ನಮನಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ನಿಮ್ಮ ಸಹಕಾರದಿಂದ ಇವತ್ತ ನಮ್ಮ ಆನೆಹೊಸೂರು ಇವತ್ತು ಹುಡುಗರು ಬೆಂಗಳೂರು ಟೀಮಲ್ಲಿ ನೀವು ನೋಡಿರ್ಬೋದು, ವಾಟ್ಸಾಪ್ದಾಗ ಅನ್ಕರು ಬರೀ ನಮ್ಮ ಅನವಸೂರು ಹುಡುಗರದೇ ತೋರಿಸೋರು. ಎಂತೆಂತ ಟೀಮು, ಎಲ್ಲಿ ಅನವಸೂರು, ಎಲ್ಲಿ ಬೆಂಗಳೂರು. ಇವತ್ತು ಇವ್ರು ಮಾಡಿದಂತ ಶ್ರಮಕ್ಕೆ ಇವ್ರು ಇನ್ನೂ ಇನ್ನೂ ಎತ್ತರಕ್ಕೆ ಬೆಳೀಲಿ, ತಮ್ಮೆಲ್ಲರ ಆಶೀರ್ವಾದ ಅಂತ ಇನ್ನೂ ಎತ್ತರಕ್ಕೆ ಬೆಳೀಲಿ. ಅದೇ ರೀತಿಯಾಗಿ ಇವತ್ತು ಇನ್ನೂ ಒಂದು ಸರ್ ಬಗ್ಗೆ ಹೇಳಿಬಿಡ್ತೀನಿ. ಇವತ್ತ ನನ್ನ ಹಿಡ್ಕೊಂಡೆ ಅವ್ರಿವ್ರು ಹೇಳೋದು ಬೇಡ, ನನ್ನ ಹಿಡ್ಕೊಂಡೆ 4 ರೂಪಾಯಿ ಬಂದ್ರೆ ನನಗೆ ಎದಕ್ಕಾರ ಕೆಲಸ ಆಗುತ್ತಪ್ಪ ಅಂತ ನಾವು ಯೋಚನೆ ಮಾಡ್ತೀವಿ. ಇವತ್ತು ಒಬ್ಬ ಶಿಕ್ಷಕರು ತಮ್ಮ ಜೀವನ ನೋಡ್ಕೋಬೇಕು, ತಮ್ಮ ಕುಟುಂಬ ನೋಡ್ಕೋಬೇಕು. ಆ ಕುಟುಂಬ ನಡುವೆ ಇವತ್ತು ಇಷ್ಟು ಮಂದಿನ ತಯಾರು ಮಾಡ್ತಾರಂದ್ರ ಇವತ್ತು ಅವರಷ್ಟು ತ್ಯಾಗ ಯಾರಿಲ್ಲ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಏನು 10,000 ಇದ್ರೆ ನನ್ನ ಮಕ್ಕಳಿಗೆ ಬರ್ತಪ್ಪ, 1 ಲಕ್ಷ ಇದ್ರೆ ನಾನು ಬಂಗಾರ ತಗೋಬೇಕು, ಅದು ತಗೋಬೇಕಂದ್ರ ಅವ್ರು ಬಂಗಾರ ಬಂಗಾರ ಬೇಡ, ನಾನು ಇವತ್ತು ಅವರು ಎಲ್ಲೇ ಇದ್ರು ಇವತ್ತ ಎದೆ ಮುಟ್ಕೊಂಡ್ ಹೇಳ್ತಾರ, ನನ್ನ ಜೀವನ ಕೊಟ್ಟ ಅಂತ ಊರು ಅನೇಸೂರು, ನನ್ನ ಜೀವ ನನ್ನ ಮಣ್ಣಲ್ಲಿ ಮಣ್ಣಾಗದ ಅನೇಸೂರು ಅಂತಂದ್ರೆ ನಮ್ಮ ಊರಿನ ಶಕ್ತಿ ಎಷ್ಟೈತೆ ಅನ್ನೋದು ತಾವು ತಿಳ್ಕೊಬೇಕಾಗತ್ತೆ. ಅದೇ ರೀತಿಯಾಗಿ ಇವತ್ತು ಸರ್ ಹೇಳ್ದಂಗೆ ಕಾಣದ ಕೈ ಬಹಳಷ್ಟು ಕೆಲಸ ಮಾಡಿದವು ನಮ್ಮೂರಾಗೆ. ಅಂದ್ರೆ ಸಹಕಾರ ಮಾಡಿದಂತ ಬಹಳ ಜನ ಇದ್ದಾರೆ, ಅವರಿವರಲ್ಲದೆ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ನಾವು ನೋಡಲು ಸಾಧ್ಯ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರ ಹಿರಿಯರ ಗುರಿಯರ ಆಶೀರ್ವಾದ ಸದಾ ಹೀಗೆ ಇರಲಿ. ನಮ್ಮ ಇವತ್ತು ತಾಲೂಕ್ನಾಗ ಅಂತಾರೆ ಏನ್ ಅನಸೂರು ಅಂದ್ರೆ ಮೊದಲ ಏನೇನ ಕೇಳ್ತಿದ್ವಿ, ಇವತ್ತು ಅಂದ್ರೆ ಏನೇನೋ ಕಾರ್ಯಕ್ರಮಗಳು ನಿಮ್ಮೂರಲ್ಲಿ ಅತಿ ಹೆಚ್ಚು ನಡೀತಾ ಇದಾವೆ ಅಂದ್ರೆ ಅದಕ್ಕೆಲ್ಲ ಕಾರಣ ನೀವು ಎಲ್ಲ ಹಿರಿಯರು ಇದ್ದೀರಿ. ಹೀಗಾಗಿ ನಿಮ್ಮ ಮತ್ತೊಮ್ಮೆ ನಿಮ್ಮೆಲ್ಲ ಸಹಕಾರ ಸಹ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಶಿಕ್ಷಕರಿಗೆ, ಈ ಮುದ್ದು ಮಕ್ಕಳಿಗೆ ನಿಮ್ಮ ಯಶಸ್ಸು ನಿಮ್ಮ ಗೆಲುವು ಇನ್ನೂ ಭೂಪಟದಲ್ಲಿ ಆರ್ಲಿ. ಆನೆಹೊಸೂರು ಗ್ರಾಮ ಅನ್ನೋದು ನಾವು ಹೆಸರಲ್ಲ, ನಾವು ಸ್ಟೇಟ್ ನಲ್ಲಿ ಹೆಸರು ಕೂರಿಸ್ಬೇಕು, ರಾಷ್ಟ್ರ ಮಟ್ಟದಲ್ಲಿ ಆ ಧ್ವಜ ಆರಿಸ್ಬೇಕಂತ ಹೇಳ್ತಾ ಮತ್ತೊಮ್ಮೆ ತಮಗೆಲ್ಲರೂ ಧನ್ಯವಾದ ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಪರಿಸರ.